ಇದು ಯಾರಿಗೆಲ್ಲ ಒಂದು ಅಪ್ಲಿಕೇಬಲ್ ಆಗುತ್ತೆ ಈ ಒಂದು ಸ್ಕೀಮ್? ರಾಜ್ಯ ಸರ್ಕಾರಿ ನೌಕರರು ಅವರು ಸಹ ಮಾಡಿಸ್ಕೊಳ್ಬಹುದು, ಅರ್ಥ ಆಯ್ತಾ? ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತ ಹೇಳ್ಬೋದು. ಇದನ್ನ ಹ್ಯಾಂಡಲ್ ಮಾಡ್ತಿರೋದು ಸಹ ಸೆಂಟ್ರಲ್ ಗೌರ್ಮೆಂಟ್ ಅಂತಾನೆ. ಇದರ ಒಂದು ಕನಿಷ್ಠ ಹೂಡಿಕೆ ನೀವು ತಿಂಗಳಿಗೆ ಮಿನಿಮಮ್ ಅಂದ್ರು 500 ರೂಪಾಯಿ ಹೂಡಿಕೆ ಮಾಡಿದ್ರೆ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ national pension scheme ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಿಮಗೆ ಎಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಮಂತ್ಲಿ ನೀವು ಎಷ್ಟು ಕಟ್ಟಬೇಕು, ಏಜ್ ಎಷ್ಟು ಇರಬೇಕು, ಅದೇ ರೀತಿ ಇದಕ್ಕೆ ನೋಂದಾಯಿಸಿಕೊಳ್ಳಲು ಯಾರ್ಯಾರು ಅರ್ಹರಿರ್ತೀರಾ, ಇದಕ್ಕೆ ದಾಖಲಾತಿಗಳು, ಇದರ ಪ್ರಯೋಜನಗಳು, ಇದರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡಿ. ಸರ್, ಮೊದಲನೇದಾಗಿ ಪ್ರತಿಯೊಬ್ಬರಿಗೂ ಸಹ ಪೆನ್ಷನ್ ಅಮೌಂಟ್ ತಗೊಳ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇರ್ತದೆ. ಬಟ್ ವಯಸ್ಸಾದವ್ರಿಗೆ ಬರೀ 800 ರೂಪಾಯೋ 1200 ರೂಪಾಯೋ ಪೆನ್ಷನ್ ಅಮೌಂಟ್ ಬರ್ತಿರ್ತದೆ. ಬಟ್ ಆದರೆ ಅದನ್ನು ನಿಮಗೆ ಬರುತ್ತೆ. ಬಟ್ ಆದರೆ ಇದು ಸೆಂಟ್ರಲ್ ಗೌರ್ಮೆಂಟಿಂದ ಇದನ್ನು ಸಹ ನಿಮಗೆ ತಲುಪಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ, ಅರ್ಥ ಆಯ್ತಾ? ಇದರಲ್ಲಿ ಸುಮಾರು ನಿಮಗೆ ಕಡಿಮೆ ಅಂದರೂ 3000 ರೂಪಾಯಿ ಪೆನ್ಷನ್ ಅಮೌಂಟ್ ಬರೋ ಥರ ನೀವು ಮಾಡ್ಕೊಳ್ಬೋದು, ಅರ್ಥ ಆಯ್ತಾ? ನೀವೀಗ ನಿಮಗೆ ಏಜ್ ಇದೆ, ಈಗ ಇವಾಗ ನೀವು ಫಾರ್ ಎಕ್ಸಾಂಪಲ್ ಒಂದು ನಿಮಗೊಂದು 30 ವರ್ಷ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಈ ಸುಮಾರು ನೀವು ಪೆನ್ಷನ್ ಅಮೌಂಟ್ಗೆ ಒಂದು 55 ವರ್ಷನೋ 50 ವರ್ಷನೋ ಕಟ್ತೀರಾ, ತಿಂಗಳಿಗೆ ಒಂದು 500 500 ರೂಪಾಯಿ ಥರ ಕಟ್ತೀರಾ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಅದೇನಾಗುತ್ತೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಸೇವಿಂಗ್ಸ್ ಆಗುತ್ತೆ. ಅಂದರೆ ನೀವು ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಕಟ್ತಾ ಇದ್ದೀರಾ ಮಂತ್ಲಿ ಮಂತ್ಲಿ ಅಂತ ಅರ್ಥ ಆಯ್ತಾ? ನಿಮಗೆ ಅದೇ ದುಡ್ಡನ್ನು ನಿಮಗೆ 60 ವರ್ಷ ಆದಮೇಲೆ ಏನು ಮಾಡ್ತಾರೆ, ನಮ್ಮ ಕೇಂದ್ರ ಸರ್ಕಾರದಿಂದ ನಿಮಗೆ ಏನೇನೋ ನಿಮಗೆ ಅದರಿಂದ ಏನು ಸೌಲಭ್ಯ ಬರಬೇಕು, ನಿಮಗೆ ಎಷ್ಟು ಅಮೌಂಟ್ ಬರಬೇಕು ಅಂತ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೇ ಒಂದು ಆಪ್ಷನ್ಸ್ಗಳಿರ್ತವೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ತಿಂಗಳಿಗೆ ಎಷ್ಟು ಅಮೌಂಟ್ ಬೇಕು, ನೀವು ಪೆನ್ಷನ್ ಅಮೌಂಟು ನೀವು ತಿಂಗಳಿಗೆ ಎಷ್ಟು ಅಮೌಂಟ್ ಕಟ್ಟಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಿಮಗೆ ಅದರಲ್ಲೇ ತೋರಿಸುತ್ತೆ, ಅರ್ಥ ಆಯ್ತಾ? ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋರು ದಯವಿಟ್ಟು ನಾನು ಕಮೆಂಟ್ ಮಾಡಿ, ಬೇಕಾದ್ರೆ ನಾನು ಸರ್ಚ್ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಟ್ ಆದರೆ ಇದರಿಂದ ತುಂಬ ಅಂದರೆ ತುಂಬ ಉಪಯೋಗಗಳಿದೆ, ಸಿಕ್ಕಾಪಟ್ಟೆ ಉಪಯೋಗಗಳಿದೆ, ದಯವಿಟ್ಟು ಬಳಸ್ಕೊಳ್ಳಿ. ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಈ ನ್ಯಾಷನಲ್ ಪೆನ್ಷನ್ ಸ್ಕೀಮ್ನ ದಯವಿಟ್ಟು ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಇದಕ್ಕೆ ಬೇಕಾಗಿರುವಂಥ ಒಂದು ದಾಖಲೆಗಳು ಯಾವುವು ಅಂದರೆ, ಮೇಯ್ನ್ ಆಗಿ ಪಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಅದೇ ರೀತಿ ಅದರಲ್ಲಿ IFSC ಕೋಡು ಸಹ ಇರಬೇಕು, ಅರ್ಜಿದಾರರ ಸೈನು ಸಹ ಮಾಡಬೇಕು, ಯಾರು ಅಪ್ಲಿಕೇಶನ್ ಹಾಕಿಸ್ಕೊಳ್ತೀರೋ ಅವ್ರ ಸಿಗ್ನೇಚರು ಮಾಡಬೇಕು. ಅದೇ ರೀತಿ ಜಿಮೇಲ್ ID ಇರಬೇಕು, ಡಿಜಿ ಲಾಕರ್ ಪಿನ್ನು ಸಹ ಇರಬೇಕಾಗೋದು. ಅಂದರೆ ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನಾಗುತ್ತೆ ಗೊತ್ತಾ, ಡಿಜಿ ಲಾಕರಿಂದ ಡೈರೆಕ್ಟಾಗಿ OTP ಇಸ್ಕೊಂಡು ಡೈರೆಕ್ಟಾಗಿ ಅದರಿಂದನೇ ಲಾಗಿನ್ ಆಗಿ ನಿಮ್ಮದು ಡಾಕ್ಯುಮೆಂಟ್ಸ್ಗಳೇನಿದೆ ಅದಕ್ಕೆ ಅಟ್ಯಾಚ್ ಆಗುತ್ತೆ ಆಟೋಮೆಟಿಕ್ ಆಗಿ. ಅದೇ ರೀತಿ ನಾಮಿನಿ ವಿವರಗಳು ಸಹ ಬೇಕಾಗುತ್ತೆ. ನಾಮಿನಿ ವಿವರಗಳು ಅವ್ರ ಹೆಸರು, ಏನು ರಿಲೇಷನ್ಶಿಪ್ ಏನು ಅವ್ರದ್ದು, ಅದೇ ರೀತಿ ಡೇಟ್ ಆಫ್ ಬರ್ದು, ಅರ್ಥ ಆಯ್ತಾ? ಇಷ್ಟೊಂದು ದಾಖಲಾತಿಗಳಿದ್ರೆ ನೀವು ನ್ಯಾಷನಲ್ ಪೆನ್ಷನ್ ಸ್ಕೀಮ್ಗೆ ನೀವು ಅರ್ಜಿಯನ್ನು ಆರಾಮಾಗಿ ಸಲ್ಲಿಸ್ಬೋದು, ಅರ್ಥ ಆಯ್ತಾ? ಇದರ ಪ್ರಯೋಜನಗಳು ಯಾವ್ಯಾವ ರೀತಿ ಇರಬಹುದು, ಇದರ ಬಗ್ಗೆ ಯಾರಿಗೂ ಸಹ ಗೊತ್ತೇ ಇರೋದಿಲ್ಲ. ಎಲ್ಲ ಅಲ್ಪ ಸ್ವಲ್ಪ ಕೇಳಿದ್ರು ಕೇಳಿರ್ತೀರ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಅಂತೂ ನೀವು ತಿಳ್ಕೊಂಡಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾರಾದರೂ ತಿಳ್ಕೊಂಡಿದ್ರೆ, ಬಟ್ 60 ವರ್ಷ ಮೇಲ್ಪಟ್ಟಿರೋರು ನಮಗೆ 3-3 ಸಾವಿರ ರೂಪಾಯಿ ಬರ್ತದೆ ಅಂತ ಒಂದು ಆಸೆ ಮೇಲೆ ನೋಡಿರ್ಬೋದು, ಆದರೆ ಏಜೇ ಕಳೆದು ಹೋಗಿರ್ತದೆ. ನೀವೇನು ಮಾಡ್ತೀರಾ ಅಂದ್ರೆ, ನೀವೇನಾದರೂ ಈ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ 18 ವರ್ಷದಿಂದ ನೀವು ಮಿನಿಮಮ್ 60 ವರ್ಷದ ಒಳಗಡೆ ನೀವು ಇದಕ್ಕೆ ಒಂದು ಅಮೌಂಟನ್ನು ಕಟ್ಟಬೇಕಾಗುತ್ತೆ. ಅಂದರೆ ಇದಕ್ಕೆ ಅರ್ಜಿ ಹಾಕ್ಕೊಳ್ಳೋದಕ್ಕೆ ಅರ್ಹರು ಅಂತಲೇ ಹೇಳ್ಬೋದು. 60 ವರ್ಷ ಮೇಲ್ಪಟ್ಟರೆ ನಿಮಗೇನು ಒಂದು ಸೌಲಭ್ಯಗಳು ಸಿಗಬೇಕು ಅದು ಸಿಗುತ್ತೆ, ಅರ್ಥ ಆಯ್ತಾ? ಏನೋ ಸಮಸ್ಯೆಗಳಾಗೋದಿಲ್ಲ. ಸೊ ಅಂದರೆ ಮೊದಲನೇದಾಗಿ ಇದರಿಂದ ಏನೇನು ಪ್ರಯೋಜನಗಳು ಸಿಗ್ಬೋದು ನಿಮಗೆ, ಒಂದು ಬಾರಿ ನೋಂದಣಿ ಮಾಡಿಕೊಂಡ್ರೆ ಸಾಕು, ನಿಮಗೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು, ಸರ್ವರ್ ಇಶ್ಯೂಗಳು ಆಗೋದಿಲ್ಲ. ಜಸ್ಟ್ ಒಂದು ಸಾರಿ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ PFRDAನಿಂದ ನಿಯಂತ್ರಿಸಲ್ಪಟ್ಟಿರ್ತದೆ, ಅರ್ಥ ಆಯ್ತಾ? ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಇದನ್ನು ಹ್ಯಾಂಡಲ್ ಮಾಡ್ತಿರೋದು ಸಹ ಸೆಂಟ್ರಲ್ ಗೌರ್ಮೆಂಟ್ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಸರ್, ಅದೇ ರೀತಿ ಕೇಂದ್ರ ಸರ್ಕಾರದಿಂದ PRAN ಕಾರ್ಡನ್ನು ಸಹ ನಿಮಗೆ ಕೊಡ್ತಾರೆ, ಅರ್ಥ ಆಯ್ತಾ? ನಿಮ್ಮದು ಏನು ಪೆನ್ಷನ್ ಒಂದು ಕಾರ್ಡ್ ಥರ ಅದನ್ನು ಸಹ ನಿಮ್ಗೆ ಕೊಡ್ತಾರೆ. ಇದರ ಒಂದು ಕನಿಷ್ಠ ಹೂಡಿಕೆ ನೀವು ತಿಂಗಳಿಗೆ ಮಿನಿಮಮ್ ಅಂದರೂ 500 ರೂಪಾಯಿ ಹೂಡಿಕೆ ಮಾಡಿದ್ರೆ ನಿಮಗೆ ಒಂದು 3000 ರೂಪಾಯಿ ಎಷ್ಟು ಬೇಕಷ್ಟು ನೀವು ಒಂದು ಪೆನ್ಷನ್ ಅಮೌಂಟ್ನ ನೀವು ತಗೊಳ್ಬೋದು. ಮಿನಿಮಮ್ 500 ರೂಪಾಯಿ ಹೂಡಿಕೆ ಮಾಡಬೇಕಾಗಿರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ಇದರಿಂದ ನಿಮಗೆ ಒಂದು ಕಟ್ತಾ ಇರ್ತೀರಲ್ಲ, ಇದರಲ್ಲಿ ನಿಮಗೆ ಟ್ಯಾಕ್ಸಸ್ ಏನಾದರೂ ಆ್ಯಡ್ ಆಗುತ್ತಾ ಅಂತ ನೀವು ಡೌಟಲ್ಲಿ ಕೇಳ್ತಿರ್ಬೋದು. ಬಟ್ ಇದರಲ್ಲಿ ಟ್ಯಾಕ್ಸಸ್ಸು ಸಹ ಯಾವುದು ಸಹ ಇರೋದಿಲ್ಲ. IT ವಿನಾಯಿತಿ, ನಿಯತ ಉಳಿತಾಯ ಅಂತ ಹೇಳ್ಬೋದು. ತುಂಬ ಯಾವುದೇ ತರಹದ ಒಂದು ಟ್ಯಾಕ್ಸ್ಗಳು ಸಹ ಕಟ್ಟಾಗೋದಿಲ್ಲ. ಪೂರ್ತಿಯಾಗಿ ಟ್ಯಾಕ್ಸ್ ಬೆನಿಫಿಟನ್ನು ಹೊಂದಿರುವಂಥ ಒಂದು ಈ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು. ಸತ್ರ ಇದಕ್ಕೆ ಯಾರ್ಯಾರು ನೋಂದಣಿ ಮಾಡ್ಕೊಳ್ಬಹುದು, ಯಾರ್ಯಾರು ನೋಂದಣಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಇದ್ರ ಬಗ್ಗೆ ಯಾರಿಗೂ ಸಹ ಗೊತ್ತೇ ಇರೋದಿಲ್ಲ. ನಾವು ಮಾಡಿಸ್ಕೊಳ್ಬೇಕು, ನಾವು ಮಾಡಿಸ್ಕೊಳ್ಬೇಕು ಅಂತ ಸಿಕ್ಕಾಪಟ್ಟೆ ಜನ ಒದಾಡ್ತಿರ್ತಾರೆ, ಅರ್ಥ ಆಯ್ತಾ? ಇದು ಯಾರಿಗೆಲ್ಲ ಒಂದು ಅಪ್ಲಿಕೇಬಲ್ ಆಗುತ್ತೆ ಈ ಒಂದು ಸ್ಕೀಮು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತಾನೆ. ಸ್ನೇಹಿತರ, ಮೊದಲನೇದಾಗಿ ರಾಜ್ಯ ಸರ್ಕಾರಿ ನೌಕರರು ಅವರು ಸಹ ಮಾಡಿಸ್ಕೊಳ್ಬಹುದು, ಅರ್ಥ ಆಯ್ತಾ? ನೀವೇನಾದರೂ ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಅಂಥವ್ರಿಗೂ ಸಹ ತುಂಬ ಯೂಸ್ಫುಲ್ ಆಗುತ್ತೆ, ಯಾವುದೇ ಥರದ ಒಂದು ಸಮಸ್ಯೆಗಳು ಆಗೋದಿಲ್ಲ. ದಯವಿಟ್ಟು ನೀವೇನಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ದಯವಿಟ್ಟು ನೀವು ಸರ್ಕಾರಿ ಎಂಪ್ಲಾಯ್ ಆಗಿದ್ರೂ ಪರವಾಗಿಲ್ಲ, ಇದಕ್ಕೆ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು, ನೀವು ಸಹ ಎಲಿಜಿಬಲ್ ಇರ್ತೀರ, ಏನು ಸಮಸ್ಯೆ ಆಗೋದಿಲ್ಲ. ಕೇಂದ್ರ ಸರ್ಕಾರಿಯ ನೌಕರರು ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರೆಲ್ಲ ಇದ್ದೀರೋ ಅಂಥವ್ರು ಸಹ ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ಒಂದು ಸಮಸ್ಯೆಗಳಾಗೋದಿಲ್ಲ. ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ನಾನು ನಿಮ್ಗೆ ಹೇಳಿದ್ದೀನೋ ಆ ಡಾಕ್ಯುಮೆಂಟ್ಸ್ಗಳು ತೊಗೊಂಡೋದ್ರೆ ಸಾಕು, ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ಗಳು ಆಗೋದಿಲ್ಲ. ಅದೇ ರೀತಿ ಖಾಸಗಿ ವಲಯದ ಉದ್ಯೋಗಿಗಳು ಅಂದರೆ ಎಲ್ಲ ಒಂದು ಕೆಲಸ ಮಾಡ್ತಿರ್ತೀರ ಪ್ರೈವೇಟ್ ಕಂಪ್ನಿಗಳಲ್ಲಿ, ನಿಮಗೂ ಸಹ ಪೆನ್ಷನ್ ತೊಗೊಳ್ಬೇಕು ಅಂತ ಆಸೆ ಇರ್ತದೆ. ನಿಮಗೂ ಸುಮಾರು ಒಂದು 40ರಿಂದ 45 ವರ್ಷ ವಯಸ್ಸಾಗಿರ್ಬೋದು. ಏನು ಮಾಡಬೇಕು, ಒಂದು ಸುಮಾರು ಒಂದು 15 ವರ್ಷ ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ನಿಮಗೆ 60 ವರ್ಷ ಆದಮೇಲೆ ಏನು ಸುಮಾರು ನಿಮಗೆ ಒಂದು 2-2 ಸಾವಿರನೋ 3-3 ಸಾವಿರನೋ ಎಕ್ಸ್ಟ್ರಾ ಸೆಂಟ್ರಲ್ ಗೌರ್ಮೆಂಟಿಂದ ನಿಮಗೆ ಒಂದು ಪೆನ್ಷನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಇದನ್ನು ಮಾಡಿಸ್ಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಅದೇ ರೀತಿ ಉದ್ಯಮಿಗಳು, ಅರ್ಥ ಆಯ್ತಾ? ಈಗ ಉದ್ಯಮಿಗಳಂದರೆ ಯಾವ ಕಂಪ್ನಿ CEOಗಳಾಗಿರ್ಬೋದು ಅಥವಾ ಸಣ್ಣ ಪುಟ್ಟ ಒಂದು ಕಂಪ್ನಿಗಳ ಓನರ್ಗಳಾಗಿರ್ಬೋದು, ಅಂಥವ್ರು ಇದಕ್ಕೆ ನೋಂದಣಿ ಮಾಡ್ಕೊಳ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ಗಳಾಗೋದಿಲ್ಲ. ಅರ್ಥ ಆಯ್ತಾ? ಅಂಥವ್ರು ಸಹ ನೋಂದಣಿಯನ್ನು ಮಾಡ್ಕೊಳ್ಬೋದು. ಅದೇ ರೀತಿ 75 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ನಿವೃತ್ತ ವ್ಯಕ್ತಿಗಳು, ಈಗ 75 ವರ್ಷಕ್ಕಿಂತ ಕಡಿಮೆ ಯಾರೆಲ್ಲ ಇದ್ದಾರೋ, ಅಂದರೆ ಕೆಲಸ ಇಲ್ಲದೆ ಇರುವಂತಹ ಒಂದು ವ್ಯಕ್ತಿಗಳು, ಅಂಥವ್ರು ಸಹ ಇದಕ್ಕೆ ಒಂದು ಎಲಿಜಿಬಲ್ ಇರ್ತಾರೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ದಿವ್ಯಾಂಗರು ಅಂದರೆ ಹ್ಯಾಂಡಿಕ್ಯಾಪ್ಟ್ಗಳೇನಾದರೂ ಇದ್ದರೆ ಅಂಥವ್ರು ಸಹ ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಬೋದು. ವಿದ್ಯಾರ್ಥಿಗಳು, ನೀವು ಎಜುಕೇಷನ್ ಮಾಡ್ತಿದ್ದೀರ ಅಂತ ತಿಳ್ಕೊಳ್ಳಿ, ನಿಮ್ಗೆ 18 ವರ್ಷ ಆಗಿದ್ದರೆ ದಯವಿಟ್ಟು ಈ ಒಂದು ನ್ಯಾಷನಲ್ ಪೆನ್ಷನ್ ಸ್ಕೀಮನ್ನು ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು. ಅರ್ಥ ಆಯ್ತಾ? ಏನು ನಿಮಗೆ ಪ್ರಾಬ್ಲಮ್ಮೇ ಆಗೋದಿಲ್ಲ. ದಯವಿಟ್ಟು ನೀವೇನಾದರೂ NPSಗೆ ನೀವು ಅರ್ಜಿಯನ್ನು ಸಲ್ಲಿಸಿಲ್ಲ ಅಂದರೆ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಯಾಕೆಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ಗಳಿದೆ. ಇದೇ ಥರ ಸುಮಾರು ಒಂದು ಸ್ಕೀಮ್ಗಳಿದೆ. ಅದ್ರ ಬಗ್ಗೆನೂ ಸಹ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅರ್ಥ ಆಯ್ತಾ? ಇದು ಕೇಂದ್ರ ಸರ್ಕಾರದ ಯೋಜನೆ. ಭಾರತದ ಎಲ್ಲ ನಾಗರಿಕರಿಗೆ 60 ವರ್ಷದ ನಂತರ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಒಂದು ಸ್ಕೀಮನ್ನು ತಂದಿರುವಂಥದ್ದು. ಪ್ರತಿಯೊಬ್ಬರು ಸಹ ಒಂದು ಪೆನ್ಷನ್ ಅಮೌಂಟ್ ತಗೊಳ್ಬೇಕು. ಒಂದು ಸರ್ಕಾರಿ ಗೌರ್ಮೆಂಟ್ ಎಂಪ್ಲಾಯೀಸ್ಗೆಲ್ಲ ಒಂದು ಪೆನ್ಷನ್ ಅಮೌಂಟ್ ಬರುತ್ತೆ, ಬಟ್ ಆದರೂ ಇದು ಒಂದು ಪರ್ಸ್ನಲ್ ಆಗಿ ತಗೊಂಡು ನಾವು ಪರ್ಸ್ನಲ್ ಆಗಿ ಒಂದು ಹೂಡಿಕೆ ಮಾಡ್ತಾ ಹೋದರೆ ಇದರಿಂದ ಬೆನಿಫಿಟ್ಟು ಸಿಕ್ಕಾಪಟ್ಟೆ ಸಿಗುತ್ತೆ. ಯಾವುದೇ ರೀತಿ ಒಂದು ಸಮಸ್ಯೆಗಳಾಗೋದಿಲ್ಲ. ದಯವಿಟ್ಟು ನೀವೇನಾದರೂ ನ್ಯಾಷನಲ್ ಒಂದು ಪೆನ್ಷನ್ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ಹಾಕಿಸ್ಕೊಂಡಿದ್ದೀರೋ ಅವರು ಸಹ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟು ಯಾವ ರೀತಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನ ನಾನು ಮಾಡಿಕೊಡ್ತೀನಿ. ಸೊ ಅಂದರೆ ಇದು ಎಲ್ಲಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು, ದಯವಿಟ್ಟು ನೀವು CSC service ಸೆಂಟರ್ಗಳಿಗೆ ವಿಸಿಟ್ ಮಾಡಿದರೆ ಅಲ್ಲಿ ನಿಮಗೆ ಆರಾಮಾಗಿ ಅರ್ಜಿಯನ್ನು ಸಲ್ಲಿಸ್ಕೊಡ್ತಾರೆ, ಅರ್ಜಿಯನ್ನು ಸಬ್ಮಿಟ್ ಮಾಡಿಕೊಡ್ತಾರೆ. ನೀವು ಅಲ್ಲಿನೂ ಸಹ ನೀವು ಅರ್ಜಿಯನ್ನು ಅಪ್ಲಿಕೇಶನ್ ಹಾಕ್ಬಹುದು, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಒಂದು ಒಳ್ಳೆಯ ಸ್ಕೀಮ್ ಅಂತ ಹೇಳ್ಬೋದು. ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿದ್ರೆ ಸಾಕು, ಅಲ್ಲಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಅರ್ಥ ಆಯ್ತಾ? ನಾನು ಹೇಳಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋದ್ರೆ ಸಾಕು, ಸೈಬರ್ ಸೆಂಟ್ರಲ್ಲಿ ಅಪ್ಲಿಕೇಶನ್ ಹಾಕೊಡ್ತಾರೆ. ಅರ್ಥ ಆಯ್ತಾ? ನಿಮ್ಗೆ ಯಾವುದೇ ರೀತಿ ಸುತ್ತುವಂಥ ಒಂದು ಅವಶ್ಯಕತೆನೇ ಇರೋದಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಕೂಡಲೇ ಇಮಿಡಿಯೇಟ್ಲಿ ಮಾಡಿಸ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರು ಸ್ಕೀಮ್ಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಎಲ್ಲ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.